ಕಾಫಿ ಪ್ಲಾಂಟರ್ ಕ್ಲಬ್ನ ನೂತನ ಕಟ್ಟಡ ನಿರ್ಮಾಣಕ್ಕೆ 5 ಲಕ್ಷ ದೇಣಿಗೆ ನೀಡಿದ ಶಾಸಕ ಸಿಮೆಂಟ್ ಮಂಜು. ತಾಲೂಕಿನ ಮಗ್ಗೆ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ರಾಯರಕೊಪ್ಪಲಿನಲ್ಲಿ ಪ್ಲಾಂಟರ್ ಕ್ಲಬ್ನ ನೂತನ ಕಟ್ಟಡಕ್ಕೆ ನಿರ್ಮಾಣಕ್ಕೆ ಶಾಸಕ ಸಿಮೆಂಟ್ ಮಂಜು ಭೂಮಿ ಪೂಜೆ ನೆರವೇರಿಸಿ ಮಾತನಾಡಿದ ಅವರು, ಮಲೆನಾಡು ಭಾಗದಲ್ಲಿ ಕಾಫಿ ಬೆಳೆಗಾರರ ಸಮಸ್ಯೆಗಳನ್ನು ಈಡೇರಿಸಬೇಕಾದರೆ ಸಂಘ ಸಂಘಟನೆ ಹಾಗೂ ಒಗ್ಗಟ್ಟು ಪ್ರಮುಖ ಪಾತ್ರ ವಹಿಸುತ್ತದೆ. ಹಲವಾರು ಕಾಫಿ ಬೆಳೆಗಾರರ ಹೋರಾಟದಿಂದ ಇಲ್ಲಿಯ ಕಾಫಿ ಬೆಳೆಗಾರರ ಸಮಸ್ಯೆಗಳನ್ನು ಪರಿಹರಿಸಲು ಸಹಕಾರಿಯಾಗುತ್ತಿದೆ. ಏಕೆಂದರೆ ಮಲೆನಾಡು ಭಾಗದಲ್ಲಿ ಕೃಷಿ ಚಟುವಟಿಕೆಗಳಲ್ಲಿ ಹೆಚ್ಚು ತೊಡಗಿಸಿಕೊಂಡಿದ್ದು ಸಾವಿರಾರು ಕೂಲಿ ಕಾರ್ಮಿಕರಿಗೆ ಕೆಲಸವನ್ನು ನೀಡಿದೆ. ಇನ್ನು ತಾಲೂಕಿನಲ್ಲಿ ಕಾಫಿ ಬೆಳೆಗಾರರ ಸಮಸ್ಯೆಗಳು ಹಲವಾರು ಇದ್ದು ಅದನ್ನು ಪರಿಹರಿಸುವತ್ತ ಸರ್ಕಾರ ಗಮನ ಹರಿಸಬೇಕು. ಈಗಾಗಲೇ ಕಾಫಿ ದರ ಅತಿ ಹೆಚ್ಚು ಇದ್ದು ರೈತರು ಅದನ್ನು ಉಳಿಸಿಕೊಳ್ಳಲಾಗದ ಪರಿಸ್ಥಿತಿ ನಿರ್ಮಾಣವಾಗಿದೆ. ಕಾಡಾನೆ ಸಮಸ್ಯೆ, ಕಂದಾಯ ಇಲಾಖೆ ಸಮಸ್ಯೆ, ಮಳೆಯ ಅಭಾವ ಹಲವಾರಿದೆ. ಇವೆಲ್ಲ ಕುಂದುಕೊರತೆಗಳನ್ನು ತಿಳಿಯಲು ಚರ್ಚೆ ನಡೆಸಲು ಒಂದು ಕಟ್ಟಡದ ಅವಶ್ಯಕತೆ ಇದೆ. ಹಲವಾರು ಕಾಫಿ ಬೆಳೆಗಾರರ ಹೋರಾಟದ ಫಲವಾಗಿ ಉತ್ತಮ ಸಂಘಟನೆಯನ್ನು ಮಾಡಿ ಕಟ್ಟಡ ನಿರ್ಮಾಣ ಮಾಡುತ್ತಿದ್ದೇವೆಂದು ತಿಳಿಸಿ ಮುಂದೆಯೂ ಕೂಡ ನಮ್ಮ ಸಹಕಾರವಿರುತ್ತದೆ ಎಂದರು. ಈ ಸಂದರ್ಭದಲ್ಲಿ ಕಾಫಿ ಬೆಳೆಗಾರರ ಸಂಘದ ಅಧ್ಯಕ್ಷರು, ಪದಾಧಿಕಾರಿಗಳು, ಗ್ರಾಮ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿ ಸಣ್ಣಪ್ಪ, ಬಿಜೆಪಿ ಮುಖಂಡ ಪೂವಯ್ಯ ಹಾಗೂ ಸಾರ್ವಜನಿಕರು ಉಪಸ್ಥಿತರಿದ್ದರು. ವರದಿ ಶಾಂತ ನಿಲುವಾಗಿಲು.
ಒಂದು ಸಂಘ ಅನ್ನೋದು ಭಾರಿ ಮುಖ್ಯ. ಯಾಕೆಂದ್ರೆ ಒಗ್ಗಟ್ಟಲ್ಲಿ ಹೋರಾಡಿದಾಗ ಮಾತ್ರ ಅದರ ಫಲವನ್ನು ನಾವು ಪಡ್ಕೋಬಹುದು.
ಕಾಫಿ ಪ್ಲಾಂಟರ್ ಕ್ಲಬ್ನ ನೂತನ ಕಟ್ಟಡ ನಿರ್ಮಾಣಕ್ಕೆ 5 ಲಕ್ಷ ದೇಣಿಗೆ ನೀಡಿದ ಶಾಸಕ ಸಿಮೆಂಟ್ ಮಂಜು.
ಈ ಭಾಗದಲ್ಲಿ ಹೋರಾಟವನ್ನು ಮಾಡಿ ಈ ಭಾಗದ ಬೆಳೆಗಾರರಿಗೆ ಹಲವಾರು ರೀತಿಯಲ್ಲಿ ಅನುಕೂಲಗಳನ್ನ ಸಂಘದ ವತಿಯಿಂದ ಮಾಡಿಕೊಟ್ಟಿದ್ದೀರಾ.
ತಾಲೂಕಿನ ಮಗ್ಗೆ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ರಾಯರಕೊಪ್ಪಲಿನಲ್ಲಿ
ನಾವು ಸದಾ ಕೃತಜ್ಞ ಇರ್ತೀವಿ. ಯಾಕೆಂದ್ರೆ ಈ ಭಾಗದ ನಿಜವಾಗ್ಲೂ ಕೂಡ
ಪ್ಲಾಂಟರ್ ಕ್ಲಬ್ನ ನೂತನ ಕಟ್ಟಡಕ್ಕೆ ನಿರ್ಮಾಣಕ್ಕೆ ಶಾಸಕ ಸಿಮೆಂಟ್ ಮಂಜು ಭೂಮಿ ಪೂಜೆ ನೆರವೇರಿಸಿ ಮಾತನಾಡಿದ ಅವರು, ಮಲೆನಾಡು ಭಾಗದಲ್ಲಿ ಕಾಫಿ ಬೆಳೆಗಾರರ ಸಮಸ್ಯೆಗಳನ್ನು ಈಡೇರಿಸಬೇಕಾದರೆ ಸಂಘ ಸಂಘಟನೆ ಹಾಗೂ ಒಗ್ಗಟ್ಟು ಪ್ರಮುಖ ಪಾತ್ರ ವಹಿಸುತ್ತದೆ.
ಕೃಷಿ ಚಟುವಟಿಕೆ ಅಂತ ಹೇಳಿದ್ರೆ ಈ ಭಾಗದಲ್ಲಿ ಹೆಚ್ಚಿನ ಭಾಗ ಕಾಫಿ. ಕಾಫಿ ಬೆಳೆಗಾರರು ಈ ಭಾಗದಲ್ಲಿ ಕಾಫಿಯನ್ನು ಬೆಳೆದು ಸಾವಿರಾರು ಜನಕ್ಕೆ ಕೆಲಸವನ್ನು ಕೊಟ್ಟಿದ್ದಾರೆ. ಸರ್ಕಾರ ಕೂಡ ಆರ್ಥಿಕವಾಗಿ ಬೊಕ್ಕಸು ಕೂಡ ಈ ಒಂದು ಕಾಫಿ ಬೆಳೆಗಾರರಿಂದ ಅತಿಯಾದ ಹೆಚ್ಚು ಆದಾಯ ಕೂಡ ಇದೆ ಅಂತೇಳಿ ಈ ಸಂದರ್ಭದಲ್ಲಿ ನಾನು ಹೇಳ್ತೀನಿ.
ಹಲವಾರು ಕಾಫಿ ಬೆಳೆಗಾರರ ಹೋರಾಟದಿಂದ ಇಲ್ಲಿಯ ಕಾಫಿ ಬೆಳೆಗಾರರ ಸಮಸ್ಯೆಗಳನ್ನು ಪರಿಹರಿಸಲು ಸಹಕಾರಿಯಾಗುತ್ತಿದೆ.
ಬೆಳೆಗಾರರಿಗೆ ಈ ಭಾಗದಲ್ಲಿ ಹಲವಾರು ಸಮಸ್ಯೆಗಳಿದ್ದಾವೆ. ಅದು ಆನೆ ಸಮಸ್ಯೆ ಇರ್ಬೋದು, ಕಾಡು ಪ್ರಾಣಿಗಳ ಸಮಸ್ಯೆ ಇರ್ಬೋದು, ಕಂದಾಯ ಇಲಾಖೆಯ ಅಧಿಕಾರಿಗಳದ್ದು ಬೇರೆ ಬೇರೆ ರೀತಿಯ ಸಮಸ್ಯೆಗಳಿರ್ಬೋದು.
ಏಕೆಂದರೆ ಮಲೆನಾಡು ಭಾಗದಲ್ಲಿ ಕೃಷಿ ಚಟುವಟಿಕೆಗಳಲ್ಲಿ ಹೆಚ್ಚು ತೊಡಗಿಸಿಕೊಂಡಿದ್ದು ಸಾವಿರಾರು ಕೂಲಿ ಕಾರ್ಮಿಕರಿಗೆ ಕೆಲಸವನ್ನು ನೀಡಿದೆ.
ನಾನು ಶಾಸಕರಾದ ನಂತರ ದಿನಗಳಲ್ಲಿ ತಮ್ಮ ಸಮಸ್ಯೆಗೆ ಪ್ರಾಮಾಣಿಕ ಪಡಿಸ್ತಕ್ಕಂಥ ಕೆಲಸವನ್ನು ಮಾಡ್ತೇನೆ.
ಇನ್ನು ತಾಲೂಕಿನಲ್ಲಿ ಕಾಫಿ ಬೆಳೆಗಾರರ ಸಮಸ್ಯೆಗಳು ಹಲವಾರು ಇದ್ದು ಅದನ್ನು
ನಾನು ಶಾಸಕರಾದ ನಂತರ ದಿನಗಳಲ್ಲಿ ಬೆಳೆಗಾರರ ಸಂಘ ಕಟ್ಟಡ ಸಮೇತ ಉದ್ಘಾಟನೆ ಆಗಿದೆ. ನಾನು ಕೂಡ ಆ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದೆ.
ಪರಿಹರಿಸುವತ್ತ ಸರ್ಕಾರ ಗಮನ ಹರಿಸಬೇಕು.
ಹಿಂದೆ ಇನ್ನೊಂದು ಕಟ್ಟಡವನ್ನು ಮಾಡಬೇಕು ಅಂತಕ್ಕಂಥ ಉದ್ದೇಶದಿಂದ ಸಂಘದ ನಿಯತ್ತು ಇರಲಿಲ್ಲ.
ಈಗಾಗಲೇ ಕಾಫಿ ದರ ಅತಿ ಹೆಚ್ಚು ಇದ್ದು ರೈತರು ಅದನ್ನು ಉಳಿಸಿಕೊಳ್ಳಲಾಗದ ಪರಿಸ್ಥಿತಿ ನಿರ್ಮಾಣವಾಗಿದೆ.
ಒಳ್ಳೆಯ ಉದ್ದೇಶದಿಂದ ಒಂದು ಇನ್ನೊಂದು ಕಟ್ಟಡ ಮಾಡಬೇಕು ಅಂತಕ್ಕಂಥ ಇಚ್ಛಾಶಕ್ತಿ ಇತ್ತು.
ಕಾಡಾನೆ ಸಮಸ್ಯೆ, ಕಂದಾಯ ಇಲಾಖೆ ಸಮಸ್ಯೆ, ಮಳೆಯ ಅಭಾವ.
ಈ ಸಂದರ್ಭದಲ್ಲಿ ನಾನು ಕೂಡ ಈ ಸಂಘಕ್ಕೆ 5 ಲಕ್ಷ ರೂಪಾಯಿ ದೇಣಿಗೆಯನ್ನು ಕೊಡೋದ್ರ ಮುಖಾಂತರ ತಮ್ಮಗಳ ಜೊತೆ
ಹಲವಾಗಿದೆ. ಇವೆಲ್ಲ ಕುಂದುಕೊರತೆಗಳನ್ನು ತಿಳಿಯಲು ಚರ್ಚೆ ನಡೆಸಲು ಒಂದು ಕಟ್ಟಡದ ಅವಶ್ಯಕತೆ ಇದೆ.
ಆದಷ್ಟು ಕೂಡ ಮಾಡಿದ್ದೀನಿ. ಆದಷ್ಟು ಬೇಗ ಒಂದು ಕಟ್ಟಡ ಮುಗಿದು ಸಾರ್ವಜನಿಕರಿಗೆ ಮುಕ್ತರಾಗಬೇಕು.
ಹಲವಾರು ಕಾಫಿ ಬೆಳೆಗಾರರ ಹೋರಾಟದ ಫಲವಾಗಿ ಉತ್ತಮ ಸಂಘಟನೆಯನ್ನು ಮಾಡಿ ಕಟ್ಟಡ ನಿರ್ಮಾಣ ಮಾಡುತ್ತಿದ್ದೇವೆಂದು ತಿಳಿಸಿ, ಮುಂದೆಯೂ ಕೂಡ ನಮ್ಮ ಸಹಕಾರವಿರುತ್ತದೆ ಎಂದರು.
ಈ ಭಾಗದಲ್ಲಿ ಸಂಘಟನೆಯ ಚಟುವಟಿಕೆಗಳು ಹೆಚ್ಚಾಗಿ ನಡೆದ್ರೆ ಈ ಭಾಗದ ಎಲ್ಲ ಬೆಳೆಗಾರರು ಕೂಡ ಅನುಕೂಲ ಆಗಲಿ ಅಂತೇಳಿ ಹಾರೈಸ್ತಾ ನಾನು ಇನ್ನೊಂದು ಕಾರ್ಯಕ್ರಮಕ್ಕೆ ಹೋಗ್ಬೇಕಾದ್ರೆ.
ಈ ಸಂದರ್ಭದಲ್ಲಿ ಕಾಫಿ ಬೆಳೆಗಾರರ ಸಂಘದ ಅಧ್ಯಕ್ಷರು, ಪದಾಧಿಕಾರಿಗಳು, ಗ್ರಾಮ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿ ಸಣ್ಣಪ್ಪ, ಬಿಜೆಪಿ ಮುಖಂಡ ಪೂವಯ್ಯ ಹಾಗೂ ಸಾರ್ವಜನಿಕರಿದ್ದರು.
ಅಧ್ಯಕ್ಷರಲ್ಲಿ.
ಸಾರ್ವಜನಿಕರು ಉಪಸ್ಥಿತರಿದ್ದರು.
ಸರ್ವವಿದ್ಯಾನಾಮೀಶ್ವರ ಸರ್ವಭೂತಾನಾಂ ಬ್ರಹ್ಮಾಧಿಪತಿ ಬ್ರಹ್ಮಣೋಧಿಪತಿ ಬ್ರಹ್ಮ ಶಿವೋ ಮೇ ಅಸ್ತು ಸದಾ ಶಿವೋಂ.
ವರದಿ ಶಾಂತ ನಿಲುವಾಗಿಲು.
ಇಂಗ್ಲೀಷು.
ಯಾರೋ ಇಂಗ್ಲೀಷ್ನವ್ರು ಬಂದರು.